ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಉತ್ತರ ಕನ್ನಡದ ಭಟ್ಕಳದಲ್ಲಿ ರಾಜ್ಯಮಟ್ಟದ ಕರಾಟೆ ಪಂದ್ಯಾವಳಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ ಸಚಿವ ಮಂಕಾಳು ವೈದ್ಯ. ಉತ್ತರ ಕನ್ನಡ ಜಿಲ್ಲೆಯ ಕರಾಟೆ ಶಿಕ್ಷಕರ ಮತ್ತು ಕ್ರೀಡಾ ಸಂಘ ಹಾಗೂ Yin Yang International Martial Arts Karate Judo India ಇವರ ಸಂಯುಕ್ತ ಆಶ್ರಯದಲ್ಲಿ ಜನವರಿ 7ರಂದು ರಾಜ್ಯ ಮಟ್ಟದ ಕರಾಟೆ ಪಂದ್ಯಾವಳಿ ನಡೆಯಲಿದೆ ಎಂದು ಯಿನ್ ಯಾಂಗ್ ಇಂಟರ್ನ್ಯಾಷನಲ್ ಮಾರ್ಷಲ್ ಆರ್ಟ್ಸ್ ಸದಸ್ಯರಾದ ನಾಗರಾಜ್ ದೇವಾಡಿಗ ತಿಳಿಸಿದ್ದಾರೆ. ಅವರು ಭಟ್ಕಳ ನಾಗಶ್ರೀ ಮಾರ್ಷಲ್ ಆರ್ಟ್ಸ್ ಕರಾಟೆ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ಮಾವಿನಕಟ್ಟೆ ಮಂಜುನಾಥ ರಾಯಲ್ ಕನ್ವೆನ್ಷನ್ ಹಾಲಿನಲ್ಲಿ ನಡೆಯುವ ಕರಾಟೆ ಪಂದ್ಯಾವಳಿಗೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ 800ಕ್ಕೂ ಹೆಚ್ಚು ಸ್ಪರ್ಧಾಳುಗಳು ಆಗಮಿಸಲಿದ್ದಾರೆ. ಹುಡುಗರು ಮತ್ತು ಹುಡುಗಿಯರ ವಿಭಾಗದಲ್ಲಿ ವಿದ್ಯಾರ್ಥಿಗಳ ಎತ್ತರ, ತೂಕ ಹೊಂದಿರುವ ಬೆಲ್ಟ್ ಆಧರಿಸಿ ಪಂದ್ಯಾವಳಿಯನ್ನು ನಡೆಸಲಾಗುತ್ತದೆ. ಪಂದ್ಯಾವಳಿಯಲ್ಲಿ ಗೆದ್ದ ವಿದ್ಯಾರ್ಥಿಗಳಿಗೆ ಆಕರ್ಷಕ ಟ್ರೋಫಿ ಹಾಗೂ ಗೌರವ ಮೊತ್ತವನ್ನು ನೀಡಲಾಗುತ್ತಿದೆ ಎಂದ ಅವರು, ಕಾರ್ಯಕ್ರಮವನ್ನು ಉದ್ಘಾಟಕರಾಗಿ ಸಚಿವ ಮಂಕಾಳು ವೈದ್ಯ ಆಗಮಿಸಲಿದ್ದು, ಎಲ್ಐಸಿ ಭಟ್ಕಳ ಶಾಖೆಯ ಶಾಖಾಧಿಕಾರಿಯಾದ ಗುರುದಾಸ್ ನಾಯಕ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಉತ್ತರ ಕನ್ನಡ ಕರಾಟೆ ಶಿಕ್ಷಕರ ಸಂಘ ಮತ್ತು ಯಿನ್ ಯಾಂಗ್ ಇಂಟರ್ನ್ಯಾಷನಲ್ ಕರಾಟೆ ಇದರದ ಸಂಯುಕ್ತ ಆಶ್ರಯದಲ್ಲಿ ಕರಾಟೆ ಟೂರ್ನಮೆಂಟ್ ಮಾಡ್ತಾ ಇದ್ದೇವೆ ರಾಜ್ಯ ಮಟ್ಟದ್ದು. ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಬೇರೆ ಬೇರೆ ಜಿಲ್ಲೆಯಾದ್ಯಂತ ಅನೇಕ ವಿದ್ಯಾರ್ಥಿಗಳು ಬರ್ತಾರೆ. ಸುಮಾರು 800 ಜನ ಮೇಲೆ ಬರ್ಬೋದಂತ ನಮ್ಮದು ಅಂದಾಜಿದೆ. ಆದ್ದರಿಂದ ಈ ಕಾರ್ಯಕ್ರಮ ಸ್ವಲ್ಪ ಉತ್ತಮವಾಗಿ ನಡೆಸಿಕೊಡ್ಬೇಕು ಅಂದ್ಕೊಂಡು ಎಲ್ಲ ಗಣ್ಯ ಅತಿಥಿಗಳನ್ನು ಸಹ ಕರೆದಿದ್ದೇವೆ. ಹಾಗೆ ಎಲ್ಲ ಅತಿಥಿಗಳು ಸಹ ಬರ್ತಾ ಅಂತ ಹೇಳಿದ್ದಾರೆ.
ಜಾಗ ಯಾವುದು, ಎಲ್ಲಿ?
ಜಾಗ ಶ್ರೀ ಶ್ರೀ ಮಂಜುನಾಥ ರಾಯಲ್ ಕನ್ವೆನ್ಷನ್ ಹಾಲ್, ಮಾವಿನಕಟ್ಟೆ, ಬೆಂಗ್ರೆ ಕ್ರಾಸ್.
ಎಷ್ಟು ತಾರೀಕಿಗೆ?
ಜನವರಿ 7, ರವಿವಾರ. ರವಿವಾರ.
ಕಾರ್ಯಕ್ರಮ ಯಾರು ಉದ್ಘಾಟನೆ ಮಾಡ್ತಾರೆ, ಯಾರು ಬರ್ತಾರೆ?
ಬೋರ್ಡ್ ಹೇಳಿ, ಬೋರ್ಡ್.
ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಮಂಕಾಳ ಎಸ್ ವೈದ್ಯ, ಮಾನ್ಯ ಸಚಿವರು, ಮೀನುಗಾರಿಕಾ, ಬಂದರು ಹಾಗೂ ಒಳನಾಡು ಜಲ ಸಾರಿಗೆ ಇಲಾಖೆ, ಕರ್ನಾಟಕ ಸರ್ಕಾರ ಮತ್ತು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ಇವರು ಬರ್ತಾ ಅಂತ ಹೇಳ್ಯಾರೆ. ಹಾಗೆ ಅಧ್ಯಕ್ಷತೆಯಾಗಿ ನಮ್ಮ LIC ಭಟ್ಕಳದ ಬ್ಯಾಂಕ್ ಮ್ಯಾನೇಜರ್ ಆದ ಗುರುದತ್ತ ನಾಯ್ಕ್ ಅವರು ಬರ್ತಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಶ್ರೀ ಶ್ರೀಕಾಂತ್ ಕೆ, DYSP Bhatkal ಇವರು ಬರ್ತಾರೆ. ಹಾಗೆ ನಮ್ಮ ಚೇತನ್ ಕಲ್ಕುರ, RNS doctor, ಮಕ್ಕಳ ತಜ್ಞರು ಇವರು ಬರ್ತಾರೆ. ಹಾಗೆ ವರ್ಷ ಹೇಳಬೇಕು. 5 ವರ್ಷದಿಂದ ಎಲ್ಲ ಮಕ್ಕಳಿಗೂ ಅವರವರ ಹೈಟ್ಗೆ ತಕ್ಕಂತೆ, ವೇಟ್ಗೆ ತಕ್ಕಂತೆ ಕೆಟಗರಿ ಮಾಡಿ ಆಡ್ಸ್. ಬೆಲ್ಟ್ ಅಂದ್ರೆ ಬೆಲ್ಟ್ ಪ್ರಕಾರ ಹೋದ್ರೆ ವೈಟ್, ಕರಾಟೆಯಲ್ಲಿ ನಮಗೆ ಬರೋದು ಮೇನ್ ಅಂದ್ರೆ white, yellow, orange, blue, purple, green. ಇದರಲ್ಲಿ ಹೈಟ್ ವೇಟ್ ನೋಡಿಕೊಂಡು ಫಸ್ಟ್ ವೈಟ್ ಬೆಲ್ಟ್ ಕೆಟಗರಿ, ನಂತರ ಅಲ್ಲೇ ನೋಡ್ಕೊಂಡು ಇದು ಮಾಡೋದು 5 ಕೆಜಿ ಡಿಫ್ರೆನ್ಸ್. ಕಡೆಗೆ ಬೆಲ್ಟ್ ಅಂದ್ರೆ ಯೆಲ್ಲೋ ಮತ್ತು ಆರೆಂಜ್ ಮಿಕ್ಸ್ ಮಾಡಿ, ನಂತರ blue, purple, green mixing, brown ಸ್ವಲ್ಪ ಅಂದ್ರೆ ಸೀನಿಯರ್ ಸ್ಟೂಡೆಂಟ್ಸ್ ಅವರು ಸಪ್ರೇಟು, ಬ್ಲ್ಯಾಕ್ ಅಂದ್ರೆ ಅದು ಮಾಸ್ಟರ್ ಬೆಲ್ಟ್ ಅವ್ರದ್ದು ಸಪ್ರೇಟ್ ಕ್ಯಾಟಗರಿ ಮಾಡೋದು.
ಈ ಸಂದರ್ಭದಲ್ಲಿ ಬುಡೋಕಾನ್ ಕರಾಟೆ ತರಬೇತಿ ಸಂಸ್ಥೆಯ ತರಬೇತುದಾರರಾದ ಪ್ರವೀಣ್, ಶೊಟೋಕಾನ್ ಕರಾಟೆ ತರಬೇತಿ ಸಂಸ್ಥೆಯ ಸದಸ್ಯ ಅಶೋಕ್ ನಾರಾಯಣ್ ನಾಯ್ಕ್, ಶೊಟೋಕಾನ್ ಕರಾಟೆ ತರಬೇತಿ ಸಂಸ್ಥೆಯ ಭಟ್ಕಳದ ಕಾರ್ಯದರ್ಶಿ ವೆಂಕಟೇಶ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.